ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಒಂದು ವಿಶೇಷ ವಿಡಿಯೋದೊಂದಿಗೆ ಬಂದಿದ್ದೀನಿ. ದಯವಿಟ್ಟು ಫಸ್ಟ್ ಟೈಮ್ ಯಾರು ನೋಡಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಡುವ ಮತ್ತು ನೀವು ಅಂದುಕೊಂಡಿದ್ದನ್ನು ಈಡೇರಿಸುವ ಶ್ಲೋಕವನ್ನು, ಗುರುರಾಯರ ಶ್ಲೋಕವನ್ನು ಹೇಳ್ತಾ ಇದ್ದೀನಿ. ಶ್ಲೋಕ ಮಂತ್ರ ಅಂತಲೂ ಹೇಳ್ಬೋದು. ರಾಘವೇಂದ್ರ ಸ್ವಾಮಿಗಳ ಶ್ಲೋಕದ ಬದಲಾಗಿ ನೀವು ಸಾಮಾನ್ಯವಾಗಿ ಬಳಸುವ ಕೆಲವು ಸೂತ್ರಗಳು ಮತ್ತು ಮಂತ್ರಗಳನ್ನು ಪಠಿಸಬಹುದು. ಇವುಗಳಲ್ಲಿ ಮುಖ್ಯವಾದವು ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬುದು ಮೂಲ ಮಂತ್ರ, ಹಾಗೆ ದುಃಖಹರಣ ಸೂತ್ರ ಮತ್ತು ಇತರ ಮಂತ್ರಗಳಾದ ಓಂ ಶ್ರೀ ರಾಘವೇಂದ್ರಾಯ ರಾಜಾಯ ನಮಃ ಮತ್ತು ಶ್ರೀ ರಾಘವೇಂದ್ರಾಯ ಸತ್ಯವಾದಿ ನಮೋ ನಮಃ ಸೇರಿವೆ. ಇವುಗಳಲ್ಲಿ ದಿನನಿತ್ಯ ಅಥವಾ ಗುರುವಾರದಂದು ಪಠಿಸುವುದರಿಂದ ಆಶೀರ್ವಾದ, ಆಧ್ಯಾತ್ಮಿಕ ಮುನ್ನಡೆ ಹಾಗೆ ಸಂಕಷ್ಟಗಳಿಂದ ಪರಿಹಾರ ಕೂಡ ಸಿಗುತ್ತದೆ. ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳು ಹಾಗೆ ಮುಖ್ಯ ಮಂತ್ರಗಳು ನೋಡಿ ಇಲ್ಲಿವೆ, ಹೇಳ್ತೀನಿ. ಓಂ ರಾಘವೇಂದ್ರ ನಮಃ ಮತ್ತು ಇದನ್ನು 11 ಸಾರಿ, ಇಲ್ಲ ಅಂದರೆ 21, ಇಲ್ಲ 108 ಬಾರಿ ಜಪಿಸಬೇಕು. ಇನ್ನು ಕೆಲವು ಮಂತ್ರಗಳಿವೆ, ಅವನ್ನ ಹೇಳ್ತೀನಿ ಕೇಳಿ. ಓಂ ಶ್ರೀ ರಾಘವೇಂದ್ರಾಯ ರಾಜಾಯ ನಮಃ. ಇನ್ನೊಂದು ಹೇಳ್ತೀನಿ ಕೇಳಿ. ಓಂ ಶ್ರೀ ರಾಘವೇಂದ್ರಾಯ ರಾಜಾಯ ನಮಃ. ಮತ್ತೊಂದು ಹೇಳ್ತೀನಿ, ಶ್ರೀ ರಾಘವೇಂದ್ರಾಯ ಸತ್ಯವಾದಿ ನಮೋ ನಮಃ. ಮತ್ತೊಮ್ಮೆ ಹೇಳ್ತೀನಿ, ಶ್ರೀ ಓಂ ರಾಘವೇಂದ್ರಾಯ ಸತ್ಯವಾದಿ ನಮೋ ನಮಃ. ಮತ್ತೊಂದಿದೆ, ಶ್ರೀ ರಾಘವೇಂದ್ರಾಯ ಗುರುವೇ ನಮಃ. ಶ್ರೀ ರಾಘವೇಂದ್ರಾಯ ಗುರುವೇ ನಮಃ. ಮತ್ತೊಂದು ಹೇಳ್ತೀನಿ, ರಾಘವೇಂದ್ರಾಯ ಸ್ವಾಮಿಗಳ ಸೂತ್ರಗಳು ದುಃಖಹರಣ ಸೂತ್ರ. ದುಃಖದಿಂದ ಪರಿಹಾರ ಪಡೆಯಲು ಈ ಸೂತ್ರವನ್ನು ಪಠಿಸಬಹುದು ಅಂತ ಹೇಳ್ಬೋದು. ದಿನನಿತ್ಯನಾದರೂ ನಾವು ಈ ಮಂತ್ರನ ಹೇಳ್ಕೋಬೋದು. ದಿನನಿತ್ಯ ಆಗಿಲ್ಲ, ಆಫೀಸ್ಗೆ ಹೋಗಬೇಕು, ಟೈಮ್ ಆಗುತ್ತೆ ಅನ್ನೋರು ಗುರುವಾರ ದಿನ ಈ ಮಂತ್ರವನ್ನು 11 ಬಾರಿ, ಆಗಿಲ್ಲ ಅಂದರೆ 21 ಬಾರಿ, ಇಲ್ಲ ಅಂದರೆ 108 ಬಾರಿ ಕೂಡ ಜಪಿಸಬಹುದು. ಸೂತ್ರವನ್ನು ಪಠಿಸುವುದರಿಂದ ಮೊದಲು ಗಣಪತಿ ಪೂಜೆ ಮಾಡುವುದು ಸೂಕ್ತ ಎಂದು ಹೇಳಲಾಗಿದೆ. ಈ ಮಂತ್ರವನ್ನು ನೀವು ಹೇಳೋಕ್ಕೆ ಮುಂಚೆ ಒಂದು ಸಾರಿ ಗಣಪತಿಯನ್ನು ಪೂಜೆ ಮಾಡಿ ಈ ಸೂತ್ರ ಹೇಳಿದ್ರೆ ಇನ್ನೂ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಮಂತ್ರ ಪಠಣೆಯ ಪ್ರಯೋಜನಗಳು ಗೊತ್ತಾ ನಿಮಗೆ? ಏನೇನು ಪ್ರಯೋಜನ ಇದೆ ಗೊತ್ತಾ? ತುಂಬಾ ಲಾಭ ಇದೆ. ಅದನ್ನೆಲ್ಲ ಪಡ್ಕೋಬೇಕು ಅಂದರೆ ನೀವು ಪ್ರತಿ ಗುರುವಾರ ರಾಯರನ್ನ ಆರಾಧನೆ ಕೂಡ ಮಾಡಬೇಕು. ಹಾಗೆ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಕೂಡ ಸಿಗುತ್ತೆ. ಈ ಮಂತ್ರ ಹೇಳೋದ್ರಿಂದ ಆಶೀರ್ವಾದ ಕೂಡ ಸಿಗುತ್ತೆ. ಸಂಕಷ್ಟಗಳಿಂದ ರಕ್ಷಣೆ, ಭಕ್ತಿ ಮತ್ತು ನಂಬಿಕೆ ಕೂಡ ಹೆಚ್ಚಾಗುತ್ತೆ. ಹಾಗೆ ನಿಮ್ಮ ಇಷ್ಟಾರ್ಥ ಕೂಡ ನೆರವೇರುತ್ತದೆ. ಹಾಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಎಂಬ ಮಂತ್ರದಿಂದ ನಿಮ್ಮ ಇಷ್ಟಾರ್ಥ ಕೂಡ ನೆರವೇರುತ್ತದೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you so much.